ಸಾವಿರದ ಒಂಬೈನೂರ ನಲವತ್ತೆಂಟು ಆಗಸ್ಟ್ ಹನ್ನೆರಡನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಸುಟ್ಟದ, ಆ ಗಂಡಸೇ ಸಿದ್ದರಾಮಯ್ಯ.
I love you. ನೀವು ಕೂಡ ನನ್ನನ್ನ ಲವ್ ಮಾಡ್ಬೇಕು.
ನೀನ್ ತಾಯಿನ ಹಕ್ಕ್ಯಾಯ ಯಾಲವು.
ಮೀಡಿಯಾ ನನ್ ಶಾರ್ಟಿಗೆ ಸಮಾನ. ನೀವು ಅನ್ಕೊಂಡ್ಬಿಟ್ಟಿದ್ರೆ ಮೀಡಿಯಾದವ್ರು ಕಿತ್ತ ಹಾಕೊಂಡ್ಬಿಡ್ತೀವಿ ಬರ್ ಏ ಸ್ವಾಮಿ, ಅವತ್ತೇ ಅಷ್ಟೆಲ್ಲ ಆಗಿ ಕೂಡ ನಂದೊಂದು ಶಾರ್ಟಾನು ಕಿತ್ಕೊಳಕ್ಕಾಗಿಲ್ಲ ನಿಮ್ ಮೀಡಿಯಾದವರು.
ಅದೇನ್ ಸರ್ ನೀವು ಹಂಗಂದ್ಬಿಟ್ರಿ?
ಆ ತಿಂಡಿ ತಿನ್ನುವಾಗ ಸ್ವಲ್ಪ ವಡೆ ಚೆನ್ನಾಗಿತ್ತಂತ ಎರಡು ವಡೆ ಜಾಸ್ತಿ ತಿನ್ಬಿಟ್ಟೆ. ಹಾಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬಿಟ್ಟು
ಆಮೇಲೆ ಆಮೇಲೆ ಗ್ಯಾಸ್ಟ್ರಿಕ್ ಜಾಸ್ತಿ.
ಹ್ಮ್, ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗ ಒಂದೊಂದ್ ಟೈಮು.
ಏ ಇಲ್ಲ ಬಿಡೋಣ, ಹಿಂದೆ ಮುಂದೆ ಇದ್ರೆ ಅಂತ ಕಿತ್ಕಂತಾನೆ ಇರ್ತೈತೆ ಯಾವಾಗ್ಲೂ. ನೀವು ನೋಡ್ರಿ, ಆ ಗಣೇಶ ಇದ್ದಂಗ ಅಷ್ಟಪ್ಪ ಇದ್ದೀರಾ, ಹೊಟ್ಟೆ ಅಷ್ಟಪ್ಪ, ತಿಕ್ಕ ಇಷ್ಟಪ್ಪ, ಹಿಂದ್ಗಡೆ ಮುಂದ್ಗಡೆ ಮುಂದ್ಗಡೆ ಅಷ್ಟಪ್ಪ ಹೊಟ್ಟೆ, ತಿಕ್ಕ ಹಿಂದ್ಗಡೆ ಇಷ್ಟಪ್ಪ, ಬರ್ತಾ ಇರ್ತದ ಗ್ಯಾಸ್ಟ್ರಿಕ್ ನಿಮ್ಗೆ.
ಹಾ ಹಾ ಇದು ಎಷ್ಟು ವರ್ಷದಿಂದ ಸಾಕಿದ್?
ಇದಕ್ಕೇನು ನಿನ್ನ ಸಾಲ ಸೋಲ ಮಾಡಿ ಕಾಲೇಜಿಗೆ ಸೇರ್ಸಿದ್ದು? ಇದನ್ನೆಲ್ಲ ನೋಡೋದಕ್ಕಿಂತ ಒಂದ್ ದೊಡ್ಡ ವಿಷ ಕೊಟ್ಬಿಡು, ಕುಡಿದು ಸಾಯ್ತೀವಿ.
ಇಲ್ಲಿ ಇರಕ್ ಇಷ್ಟ ಇಲ್ಲ ಗುರು, ನಿಮ್ ಜೊತೆಗೆ ಬಂದ್ಬಿಡ್ತೀನಿ ಗುರು. ನನಗೆ ಕಷ್ಟದಲ್ಲಿದ್ದೀನಿ, ನನ್ನ ಯಾರನ್ನ ಸಾಕೊಂಡಂಗಿದ್ರೆ ಸಾಕೊಂಡ್ಬಿಡಿ ಗುರು.
ಕೆಲವ್ರು ನನ್ನಂತಾರೆ, ನಿಮ್ಮ ಅಪ್ಪನ ದುಡ್ಡು ಇಟ್ಕೊಂಡು ನೀನ್ ಶೋಕಿ ಮಾಡ್ತಾ ಇದ್ದೀನಿ. ಹೌದು, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು. ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದು ನೀವು ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡು ಅಲ್ವಾ? ನಾನ್ ನಮ್ಮ ಅಪ್ಪ ನಾನ್ ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿ ನಾನು ಯಾವ್ದೂನು ಇಸ್ಪೀಟ್ ಆಡು ಅಂತ ಹೇಳ್ತಾ ಇಲ್ಲ, ರಮ್ಮಿ ಆಡ್ರಿ ಅಂತ ಹೇಳ್ತಾ ಇಲ್ಲ, ಕುದುರೆ ರೇಸ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಇಲ್ಲ ಬೇರೆ ಯಾವ್ದು ಹೇಳ್ತಾ ಇಲ್ಲ ನಾನು. ಹೌದಾ? ನನ್ನ ಇಷ್ಟನ ನಾನು ತೋರಿಸ್ತಾ ಇದ್ದೀನಿ. ನಿನ್ಗೆ ಇಷ್ಟ ಇದ್ರೆ ನೋಡು, ಇಲ್ಲಾಂದ್ರೆ ಬಿಡು. ಒಂದು
ನಿಜ ಹೇಳು, ನನ್ನ ಲವ್ ಮಾಡ್ತಿದ್ಯಾ? ಹೇಳು. ಮತ್ ಮುಖ ಏನ್ ನೋಡ್ತಿದ್ಯಾ? ತಾಳಿ ಕಟ್ಟು.
ನವ್ನ ಹಡ ನಿನ್ನ ಮಕ ನೋಡಿದ್ರ ನಾಯಿ ಹೇಲವತ್ತಿ ಮಾಡ್ತೈತಲ್ಲ ಹಂಗದಿ. ನಿನಗೇನ್ ಶಂಟಾ ಮದಿ ಆಗ್ಬೇಕು ನೀವು? ಕುತ್ತಿಗೆ ಏನ ಬೇಡ, ಡೈರೆಕ್ಟ್ ಕೇವಲ ಕಟ್ ಮಾಡಿ ಓಡ್ ಬಾತ.